ಎಲ್ರಿಗೂ ನಮಸ್ಕಾರ, welcome to colour studio. ನಾನು ನಿಮ್ಮ ಪೈಂಟರ್. ಇವತ್ತು ನಾನು ಈ ಮಿಷಿನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಪೇಂಟ್ ಶಾಪಲ್ಲಿ ಹೋಗಿದ ತಕ್ಷಣ ಈ ಥರ ಮಿಷಿನ್ನು ಕಂಡೇ ಕಾಣುತ್ತೆ. ಎಲ್ರಿಗೂ ಕುತೂಹಲ ಇರುತ್ತೆ, ಇದೇನು ಮತ್ತು ಇದು ಹೆಂಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಎಲ್ರಿಗೂ ಕುತೂಹಲ ಇದ್ದೇ ಇರುತ್ತೆ. ಇವತ್ತು ನಾನು ಈ ಮಿಷಿನ್ನ ಯೂಸ್ ಮಾಡಿಕೊಂಡು ಹೆಂಗೆ ಕಲರ್ನ ರೆಡಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ನಿಮ್ಗೆ ಇವತ್ತು ಕೊಡ್ತೀನಿ, ಬನ್ನಿ. ಮೊದಲಿಗೆ ನಾವು ಈ ಥರ ಚಾರ್ಟ್ ಮತ್ತು ಈ ಥರ ಚಾರ್ಟ್ ಇದರಲ್ಲಿ ನೋಡಿಕೊಂಡು ಯಾವ ಕಲರ್ ಬೇಕು ಅಂತ ಸೆಲೆಕ್ಟ್ನ ಮಾಡ್ಕೋಬೇಕು. ಅಂದರೆ ಕಸ್ಟಮರ್ಗೆ ಯಾವ ರೀತಿ ಕಲರ್ ಬೇಕು, ಅಂದರೆ ಯಾವ ಕಲರ್ ಬೇಕು ಅಂತ ಈ ಥರದ್ದು ನೋಡಿ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇದಕ್ಕೆ ನಾವು ಕ್ಯಾಟ್ಲಾಗ್ ಅಂತೀವಿ, ಇದಕ್ಕೆ ನಾವು ಶೇಡ್ ಕಾರ್ಡ್ ಅಂತೀವಿ. ಇದ್ರಾಗ ಕಲರ್ಸ್ಗಳು ಇರ್ತಾವೆ, ಇವು ನೋಡ್ಬೇಕು ನಿಮ್ಗೆ ಕಸ್ಟಮರ್ಗೆ ಯಾವ್ದು ಬೇಕು ಅಂತ ಮೊದಲು ನೋಡಬೇಕು. ಕಸ್ಟಮರ್ ಯಾವ್ದು ಹೇಳ್ತಾರಲ್ಲ ಅದನ್ನ ಮಿಕ್ಸ್ ಮಾಡಬೇಕು. ನಾವಿಲ್ಲಿ ಇದು ಏಸಲ್ಲಿ ನಾವು ಟರಾಕೋಟ್ನ ಮಿಕ್ಸ್ ಮಾಡ್ತಾ ಇದ್ದೀವಿ. ನೋಡ್ಬೋದು, ಇದು ಟರಾಕೋಟಿಂದು ಕಲರು. ಇದು ಕೋಡ್ ಬಂದು 0427 ಅಂತ. ಇದು ನೋಡ್ಕೊಂಡ್ರಲ್ಲ, ಈಗ ಬನ್ನಿ ಕಂಪ್ಯೂಟ್ರಲ್ಲಿ ಹೆಂಗೆ ಮಿಕ್ಸ್ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ಕನೆಕ್ಟ್ ಮಾಡೋಕ್ಕೆ ಅಂತ ಈ ಥರದೊಂದು ಟ್ಯಾಬ್ನ ಕೊಟ್ಟಿರ್ತಾರೆ. ಮೊದಲು ನೀವು ನೋಡ್ಬೋದು, ದೊಡ್ಡ ದೊಡ್ಡ ಕಂಪ್ಯೂಟರ್ಸ್ಗಳು, ದೊಡ್ಡ ದೊಡ್ಡ ಮಿಷಿನ್ಗಳು ಇರ್ತಾ ಇತ್ತು. ಈಗ ಸ್ವಲ್ಪ ಸ್ಮಾರ್ಟ್ ಆಗಿದೆ ಅಷ್ಟೇ. ಈಗ ಕಂಪ್ಯೂಟರ್ ಬದಲಿ ಇದರ ಥರದೊಂದು ಟ್ಯಾಬ್ ಕೊಡ್ತಾ ಇದ್ದಾರೆ. ಈ ಟ್ಯಾಬಲ್ಲೇ ಇದಕ್ಕೆ ಟ್ಯಾಬ್ಗೂ ಇದಕ್ಕೂ ಕನೆಕ್ಷನ್ ಇರುತ್ತೆ, ವೈಫೈ ಕನೆಕ್ಷನ್ ಇರುತ್ತೆ. ಇದರಿಂದನೇ ಈ ಮಿಷಿನ್ನು ವರ್ಕ್ ಆಗುತ್ತೆ. ಇದೊಂಥರ ಡಿಸ್ಪ್ಲೇ ಇದ್ದಾಗೆ ನೋಡಿ. ಇಲ್ಲಿ ಓಪನ್ ಮಾಡಿದ ತಕ್ಷಣವೇ ಈ ಥರದ್ದು ಬರುತ್ತೆ ಡಿಸ್ಪ್ಲೇ. ನೋಡ್ಬೋದು, ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕು. ಯಾವುದು ಸೆಲೆಕ್ಟ್ ಮಾಡಬೇಕು ಅಂದರೆ ನೋಡಿ, ನಾವು ಶೇಡ್ ಯಾವ್ದು ತೊಗೊಂಡಿದ್ದೀವಿ ಕಲರ್ನ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ your colour name ಅಂತ ಇದೆಯಲ್ಲ, ಅದು ನಾವು ಟಚ್ ಮಾಡಿದ್ರೆ ಈ ಥರದ್ದು ಡಿಸ್ಪ್ಲೇ ಬರುತ್ತೆ. ಹಾಗೆ ನಾವಿಲ್ಲಿ ಟರಾಕೋಟ್ದು ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಇದ್ರದ್ದು ಕೋಡ್ ಬಂದು 0427 ನೋಡಿ, ಇದು ಸೆಲೆಕ್ಟ್ ಮಾಡ್ತಾ ಇದೀವಿ. ನಮಗೆ ಯಾವುದ್ರಲ್ಲಿ ಬೇಕು, ಏಸಲ್ಲಿ ಬೇಕಾ ಅಥವಾ ಅಪೆಕ್ಸಲ್ಲಿ ಬೇಕಾ ಅಂತ ಇಲ್ಲಿ ಕೇಳುತ್ತೆ. ನೋಡಿ, ಇಲ್ಲಿ ಏಸಲ್ಲಿದೆ. ಇಲ್ಲಿ ನೋಡಿ, ಇಲ್ಲಿ Ace shine, Ace exterior emotion ಅಂತ ಇದೆ, ಏಸ್ ಸ್ಪಾರ್ಕ್ ಅಂತ ಇದೆ. ನಮಗೆ ಏಸಲ್ಲಿ ಬೇಕು. ನೋಡಿ ಇಲ್ಲಿ ಇದು ಬೇರೆ ಎಲ್ಲನೂ ಇದೆ ಇಲ್ಲಿ ನೋಡ್ಬೋದು. ನಾವಿಲ್ಲಿ ನೋಡಿ, ಇಲ್ಲಿ ಏಸ್ ಎಕ್ಸ್ಟೀರಿಯರ್ ಎಮೋಷನ್ ಇದೆಯಲ್ಲ, ನಮಗೆ ಈ ಇದರಲ್ಲಿ ಬೇಕು, ಈ ಪ್ರಾಡಕ್ಟ್ ಬೇಕು ನಮಗೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ವಿ, ಇಲ್ಲಿ ಹಿಂಗೆ ಬರುತ್ತೆ ನೋಡ್ಬೋದು. ಇಲ್ಲಿ APL colour palette ಅಂತ ಬರುತ್ತೆ. ಇದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಎಷ್ಟು ಟಿನ್ ಬೇಕು ಅಂತಂದರೆ ಎಷ್ಟು ಲೀಟ್ರ್ ಬೇಕು, 1 ಲೀಟ್ರ್ ಬೇಕಾ ಅಥವಾ 4 ಲೀಟ್ರ್ ಬೇಕಾ, 10 ಲೀಟ್ರ್ ಬೇಕಾ ಅಂತ ತೋರಿಸುತ್ತೆ. ಅಂದರೆ ಟಿನ್ ಸೈಜ್ ಕೇಳುತ್ತೆ. ಇಲ್ಲಿ ನಮಗೆ 4 ಲೀಟ್ರ್ ಬೇಕಾಗಿದೆ, 4 ಲೀಟ್ರ್ನ ನಾವು ಟಚ್ ಮಾಡಿದ್ದೀವಿ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೇಳುತ್ತೆ. ಇಲ್ಲಿ ಇದು 4 ಲೀಟ್ರಿಗೆ ನೋಡಿ, ಇಲ್ಲಿ ಎಷ್ಟೆಷ್ಟು ml ಬೀಳುತ್ತೆ ಅಂತ ಇಲ್ಲೇ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಬ್ಲ್ಯಾಕ್ ಎಷ್ಟು ಬೀಳುತ್ತೆ ಅಂತ ಕೊಟ್ಟಿದ್ದಾರೆ. ಹಾಗೆ ಮೆಜಂತ ಬೀಳುತ್ತೆ, ಆಮೇಲೆ ಡೀಪ್ ಆಕ್ಸೈಡ್ ಅಂತ ಬರುತ್ತೆ, ಅದು ಎಷ್ಟು ml ಬೀಳುತ್ತೆ ನೋಡಿ. ಇಲ್ಲಿ 159.84 ml ಬೀಳುತ್ತೆ. ಹಾಗೆ ಇಲ್ಲೂ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಹಾಗೆ ಇಲ್ಲಿ ಬ್ಲ್ಯಾಕು ಇಷ್ಟು ಸೇರಿ ಆ ಕಲರ್ 4 ಲೀಟ್ರಿಗೆ ಇಷ್ಟು ಕಲರ್ ಆ್ಯಡ್ ಆಗುತ್ತೆ, 3 ಕಲರ್ ಆ್ಯಡ್ ಆಗುತ್ತೆ ಟರಾಕೋಟ್ ಕಲರ್ ಆಗಬೇಕಂದ್ರೆ.
ಹಾಗೆ ನೋಡಿ, ಈಗ ನೋಡೋಣ ಬನ್ನಿ. ನೋಡಿ, ನಾವಿಲ್ಲಿ ಏಸ್ ಎಮೋಷನ್ನ ತೊಗೊಂಡಿದ್ದೀವಿ, 4 ಲೀಟರ್ ಟಿನ್ನ. ಇಲ್ಲಿ ಕಸ್ಟಮರ್ 4 ಲೀಟರ್ ಕೇಳಿದ್ರು, ಅದಕ್ಕೆ 4 ಲೀಟರ್ ತೊಗೊಂಡಿದ್ದೀವಿ. ನೋಡಿ, ಇದನ್ನ ಓಪನ್ ಮಾಡ್ಕೋಬೇಕು ಮೊದಲು. ಇದರಲ್ಲಿ ಬೇಸ್ ಇರುತ್ತೆ, ಇದು 21 ಬೇಸ್ ಅಂತ. ಇಲ್ಲಿ ಹತ್ರ ಬನ್ನಿ, ಇಲ್ಲಿ ತೋರಿಸಿ. ನೋಡಿ, ಇಲ್ಲಿ AC 21G ಅಂತ ಇದೆಯಲ್ಲ, ಇದೇ ಬೇಸ್ ಇರುತ್ತೆ. ಬೇರೆ ಬೇರೆ ಬೇಸ್ಗಳಿರುತ್ತವೆ, 4-5 ಬೇಸ್ ಇದೆ ಇದರಲ್ಲಿ. ಹಾಗೆ ಇದನ್ನ ಮೊದಲು ಓಪನ್ ಮಾಡ್ಕೊಬೇಕು. ನೋಡಿ, ಇದನ್ನ ಓಪನ್ ಮಾಡಿದ ತಕ್ಷಣವೇ ತೊಗೊಂಡೋಗಿ ಮಿಷಿನ್ ಕೆಳಗಡೆ ಇಡಬೇಕು. ನೋಡಿ, ಇದು ಅಡ್ಜಸ್ಟೇಬಲ್ ಇರುತ್ತೆ. 4 ಲೀಟರ್ ಬೇಕಿದ್ರೆ 4 ಲೀಟರ್ ಇಟ್ಕೋಬೋದು. ಮತ್ತು 1 ಲೀಟರ್ ಟಿನ್ ಏನಾದ್ರು ಮಿಕ್ಸ್ ಮಾಡ್ತಾ ಇದ್ದರೆ ನೋಡಿ, 1 ಲೀಟರ್ಗೆ ಸೆಟ್ ಆಗೋ ಥರ ಇದು ಕೊಟ್ಟಿದ್ದಾರೆ, ಅಡ್ಜಸ್ಟೇಬಲ್ ಮಾಡ್ಕೊಳ್ಳೋಂಗೆ ಕೊಟ್ಟಿದ್ದಾರೆ. ನೋಡಿ, ತೆಗೆದ್ಬಿಟ್ಟು ನಾವು 4 ಲೀಟರ್ ಬೇಕಲ್ಲ, 4 ಲೀಟರ್ ಮಾಡ್ಕೊಳ್ತಾ ಇದೀವಿ ನಾವು ಇಲ್ಲಿ. ನೋಡಿ, 4 ಲೀಟರ್ಗೆ ಹಾಕಿದ್ವಿ ಹಿಂಗೆ. ನೋಡಿ, 4 ಲೀಟರ್ದು ಇಲ್ಲಿ ಇಡ್ತಾ ಇದೀವಿ ನಾವು. ಇಟ್ಟಿದ ತಕ್ಷಣ ಇದು 4 ಲೀಟರ್ ಸೆಟ್ ಆಗುತ್ತೆ. ಇದು ನೇರಕ್ಕೆ ಇಡಬೇಕು. ಇಲ್ಲಿ ನಾಜಲ್ ಇದೆ, ಇದು paint ಹಿಂಗೆ ಬೀಳುತ್ತೆ ಕಲರು. ಇದು ನೇರಕ್ಕೆ ಇಡಬೇಕು. ನಾವು ಹಿಂಗೆ ಒಳಗಡೆ ಇಟ್ವಿ ಅಂದರೆ ಹಿಂಗೆ ಚೆಲ್ದು ಬಿಡುತ್ತೆ. ಅದಕ್ಕೋಸ್ಕರ ಇಡೋವಾಗ ನೋಡಿಕೊಂಡು ಹಿಂಗೆ ಇಡಬೇಕು. ನೋಡಿ, ಇಲ್ಲಿ ನಾವಿಲ್ಲಿ ಸ್ಟಾರ್ಟ್ ಅಂತ ಕೊಟ್ಟರೆ ಸಾಕು, ಅಲ್ಲಿ ಇದಾಗುತ್ತೆ. ನೋಡ್ಬೋದು, ಸ್ಟಾರ್ಟ್ ಅಂತ ಕೊಡ್ತೀನಿ ಈಗ ನಾನು. ನೋಡ್ಬೋದು, ತಿರುಗುತ್ತಾ ತಿರುಗುತ್ತಾ ಇದು ಒಂದೊಂದೇ ಕಲರನ್ನು ಡಿಪ್ ಮಾಡ್ತಾ ಬರುತ್ತೆ. ನೋಡಿ, ಒಂದು ಕಲರ್ ಆಯಿತು, ಈಗ ಎರಡನೇ ಕಲರ್ ಇದು. ನೋಡಿ, 2 ಕಲರ್ ಹಾಕ್ತು. ಹಾಂ, 3 ಕಲರ್ ಆಯಿತು. ಇನ್ನೇ ರಿಮೂವ್ ಮಾಡೋದಷ್ಟೇ ಟಿನ್ನ. ನೋಡಿ, ಇದನ್ನ ತಗೊಂಡು ಇದಕ್ಕೆ ಕ್ಯಾಪ್ ಮುಚ್ಚಬೇಕು. ನೋಡ ಹಾಗೆ ಬನ್ನಿ. ಇದು ಕ್ಯಾಪ್ ಮುಚ್ಚಿಬಿಟ್ಟು ಇದನ್ನ ಕ್ಯಾಪ್ ಮುಚ್ಚಿ ನಾವು ಮಿಷಿನ್ಗೆ ಹಾಕಬೇಕು. ನೋಡಿ, ಗೆರೋ ಶೇಕೆ ಹಾಕ್ತಾ ಇದೀವಿ ನಾವೀಗ. ಇದು ನಾವು ಗೆರೋ ಶೇಕ್ ಅಂತೀವಿ, ನೀವೇನಂತೀರಿ ಅಂತ ಕಮೆಂಟ್ ಮಾಡಿ. ಈಗ ಇದನ್ನ ಲಾಕ್ ಮಾಡಬೇಕು. ಇದೇನಾದಿದ್ರೆ ಲಾಕ್ ಮಾಡಿ ಇಡಬೇಕು. ನೋಡಿ, ಇದು ಹಾಕ್ತಾ ಇದೀವಿ 4 ಲೀಟ್ರದ್ದು. ಎರಡು ಟೈಟ್ ಮಾಡಿ ತಿರುಗಿಸ್ಬೇಕು ಹಿಂಗೆ. ನಾವು ಇದು ಮಿಷಿನ್ ಆನ್ ಮಾಡಿದ್ರೆ ಸಾಕು. ಈಗ ಫುಲ್ ತಿರುಗ್ಬಿಟ್ಟು ಮಿಕ್ಸ್ ಆಗಿದೆ. ಓಪನ್ ಮಾಡೋಣ ಬನ್ನಿ. ಬನ್ನಿ ಈಗ ನೋಡೋಣ ಯಾವ ರೀತಿ ಕಲರ್ ಬಂದಿದೆ ಅಂತ ನೋಡೋಣ ಬನ್ನಿ.
ಕಲರು ನಾವು ಯಾವ ರೀತಿ ಕಲರ್ ಕೊಟ್ಟಿದ್ದೀವೋ ಸೇಮ್ ಅದೇ ರೀತಿ ಬಂದಿದೆ, ನೋಡ್ಬೋದು. ಕಲರ್ ಮಿಕ್ಸ್ ಆಗಿ ಬಂದಿದೆ ಇದು. ಬಂದ್ ಮಾಡಿ. ಈ ಮಿಷಿನ್ ಬರೋಕ್ಕಿಂತ ಮೊದಲು ಕೈಯಿಂದ ಮಿಕ್ಸ್ ಮಾಡ್ತಾಯಿದ್ರು. ಅಂದರೆ ಸ್ಟೆನರ್ ಟ್ಯೂಬ್ನ ಹಾಕ್ಬಿಟ್ಟು ಡಿಸ್ಟಂಪರ್ ಆಗಿರಲಿ ಅಥವಾ ಪ್ರೈಮರ್ ಆಗಿರಲಿ, paint ಆಗಿರಲಿ, ಅದನ್ನ ಕೈಯಿಂದ ಮಿಕ್ಸ್ ಮಾಡಿ ಆಮೇಲೆ ಒಂದು ಸೆಲೆಕ್ಟೆಡ್ ಕಲರ್ಗಳು ಮಾತ್ರ ಇದ್ವು, ಕಡಿಮೆ ಕಲರ್ಗಳು ಅಂದರೆ ಒಂದು 8ರಿಂದ 10 ಕಲರ್ಗಳು ಮಾತ್ರ ಇದ್ವು. ಈಗ ಈ ಮಿಷಿನ್ ಬಂದಮೇಲೆ ಹತ್ತತ್ರ ಏನೇ ಇಲ್ಲ ಅಂದ್ರೂ ಒಂದು 2000 ಹತ್ತತ್ರ ಅನ್ಕೋಬೋದು, 1000ದಿಂದ ಹೆಚ್ಚಿನೇ ಕಲರ್ಗಳನ್ನ ಈ ಮಿಷಿನ್ನು ಮಾಡಿಕೊಡುತ್ತೆ. ಇದೊಂದು ಒಳ್ಳೆ ಟೆಕ್ನಾಲಜಿ ಅಂತಲೇ ಹೇಳ್ಬೋದು. ಈ ಮಿಷಿನ್ ಬಂದಮೇಲೆ ಕಲರ್ ಕಲರ್ ಮನೆಗಳು ನೋಡಲಿಕ್ಕೆ ಕಾಣ್ತವೆ. ಮೊದಲೆಲ್ಲ ಲಿಮಿಟೆಡ್ ಕಲರ್ಸ್ ಮಾತ್ರ ಇದ್ದಿದ್ದು. ಈಗಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಚಾಯ್ಸ್ನ ಇಷ್ಟಪಡ್ತಾರೆ, ಅಂದರೆ ಬೇರೆ ಬೇರೆ ಕಲರ್ಗಳನ್ನ ಇಷ್ಟಪಡ್ತಾರೆ. ಅವಾಗ ಅದಕ್ಕೆ ಇದು ತುಂಬಾ ಯೂಸ್ಫುಲ್ ಆಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀವಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Your attention, please. Here we meet once again.